ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಕವಿಗಳು.
ಕುವೆಂಪು ಅವರು ಇಪ್ಪತ್ತೊಂಬತ್ತನೇ ಡಿಸೆಂಬರ್ ಹತ್ತೊಂಬತ್ ನೂರ ನಾಲ್ಕರಂದು ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕೋಡಿಯಲ್ಲಿ ಜನಿಸಿದರು. ಇವರ ತಂದೆ ವೆಂಕಟಪ್ಪ ಗೌಡ ಮತ್ತು ತಾಯಿ ಸೀತಮ್ಮ. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ. ಕುವೆಂಪು ಅವರ ಕಾವ್ಯನಾಮ. ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದಾರೆ. ಪದ್ಮವಿಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ ಇತ್ಯಾದಿ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ.
Da Ra Bendre. Da Ra Bendre ಕನ್ನಡದ ಪ್ರಸಿದ್ಧ ಕವಿ ಹಾಗೂ ಕಾದಂಬರಿಕಾರರು. ಇವರು ಕರ್ನಾಟಕದಲ್ಲಿ ವರಕವಿ ಎಂದು ಪ್ರಸಿದ್ಧರಾಗಿದ್ದರು. Da Ra Bendre ಅವರು ಹದಿನೆಂಟುನೂರ ತೊಂಬತ್ತಾರು ಜನಿಸಿದರು. ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. Da Ra Bendre ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ. ನಾಕುತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ.
ಶಿವರಾಮ ಕಾರಂತರು ಅಕ್ಟೋಬರ್ ಹತ್ತು ಹತ್ತೊಂಬತ್ತು ನೂರ ಎರಡರಲ್ಲಿ ಉಡುಪಿಯ ಕೋಟದಲ್ಲಿ ಜನಿಸಿದರು. ಅವರ ತಂದೆ ಶೇಷ ಕಾರಂತರು, ತಾಯಿ ಲಕ್ಕಮ್ಮ. ಇವರು ಇವರು ನಡೆದಾಡುವ ವಿಶ್ವಕೋಶ ಎಂದು ಪ್ರಸಿದ್ಧರಾದರು. ಅವರು ಕಾದಂಬರಿಕಾರ, ನಾಟಕಕಾರರಾಗಿದ್ದರು. ಅವರು ಡಿಸೆಂಬರ್ ಹತ್ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ನಿಧನರಾದರು.
ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಆರು ಆರು ಹತ್ತೊಂಬತ್ತು
ನೂರ ಎಂಬತ್ತೊಂದರಲ್ಲಿ ಜನಿಸಿದರು. ಇವರ ತಂದೆ ರಾಮಸ್ವಾಮಿ ಅಯ್ಯಂಗಾರ್ ಹಾಗೂ ತಾಯಿ ತಿರುಮಲ್ಲಮ್ಮ. ಕಾವ್ಯನಾಮ ಶ್ರೀನಿವಾಸ. ಬಿರುದು ಸಣ್ಣ ಕಥೆಗಳ ಜನಕ ಜನರು ಹೊಂದಿದ್ದಾರೆ. ಇವರು ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ನಿಧನರಾದರು.
ವಿ ಕೃ ಗೋಕಾಕ್. ವಿ ಕೃ ಗೋಕಾಕ್ ಅವರ ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ್. ಅವರು ಒಂಬತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಒಂಬತ್ತರಂದು ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸಿದರು. ಅವರ ತಂದೆ ಕೃಷ್ಣರಾಯರು, ತಾಯಿ ಸುಂದರಬಾಯಿ. ವಿನಾಯಕ ಕಾವ್ಯನಾಮದಿಂದ ಕನ್ನಡ ಸಾಹಿತ್ಯ ಲೋಕಕ್ಕೆ ಪ್ರಸಿದ್ಧಿ ಹೊಂದಿದರು. ಅವರು ವೃತ್ತಿ ಕವಿ, ಪ್ರಾಧ್ಯಾಪಕರು ಮತ್ತು
ಅವರ ಕೃತಿಗಳು ಸಮುದ್ರ ಗೀತೆಗಳು, ಪಯಣ, ಇಜ್ಜೋಡು, ಉಗಮ ಸಮರ ಸೇವೆ ಜೀವನ ಇತ್ಯಾದಿ. ಅವರಿಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇತ್ಯಾದಿ
ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದರು. ಅವರು ಇಪ್ಪತ್ತೆಂಟು ಇಪ್ಪತ್ತೆಂಟು ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತಾರರಂದು ನಿಧನರಾದರು.
We are Ananthamurthy ಜನನ ಡಿಸೆಂಬರ್ ಎರಡು ಹತ್ತೊಂಬತ್ತು ನೂರ ಮೂವತ್ತೆರಡರಂದು ಜನಿಸಿದರು. ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ.
ಜನಿಸಿದರು. ಇವರ ತಂದೆ ಹೆಸರು ಉಡುಪಿ ಇವರ ತಂದೆ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ. ಇವರ ತಾಯಿ ಹೆಸರು ಸತ್ಯಮ್ಮ. ಇವರ ಪೂರ್ಣ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಪ್ರಶಸ್ತಿಗಳು: ಜ್ಞಾನಪೀಠ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ. ಆತ್ಮಕಥೆ ಸುರುಗಿ, ಕಾದಂಬರಿ ಕಾದಂಬರಿಗಳು, ಅವಸ್ಥೆ ಸುರು ಅವಸ್ ಅವಸ್ಥೆ.
ಗಿರೀಶ್ ಕಾರ್ನಾಡ್. ಗಿರೀಶ್ ಕಾರ್ನಾಡ್ ಅವರು ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಮೂವತ್ತೆಂಟರಂದು ಜ ಮಹಾರಾಷ್ಟ್ರದ ಮಾಧುರದಲ್ಲಿ ಜನಿಸಿದರು. ಅವರ
ತಂದೆ ಹೆಸರು ರಘುನಾಥ್ ಕಾರ್ನಾಡ್ ಹಾಗೂ ತಾಯಿ ಕಾಶಿಬಾಯಿ. ಅವರ ಗುರುವಿನ ಹೆಸರು ಡಾಕ್ಟರ್ ಸರಸ್ವತಿ ಗಣಪತಿ ಹಾಗೂ ಅವರ ಗುರುವಿನ ಹೆಸರು
ಪ್ರಶಸ್ತಿಗಳು ಕನ್ನಡ ಸಾಹಿತ್ಯ ಪರಿಷತ್ ಪ್ರಶಸ್ತಿ, ಕನ್ನಡ ಪ್ರಶಸ್ತಿ, ಕನ್ನಡ ಪ್ರಶಸ್ತಿ ಹಾಗೂ ಜ್ಞಾನಪೀಠ ಪ್ರಶಸ್ತಿ. ಗಿರೀಶ್ ಕಾರ್ನಾಡ್ ಅವರು ಹತ್ತು ಜೂನ್ ಎರಡು ಸಾವಿರದ ಹತ್ತೊಂಬತ್ತರಂದು ಪರಮ
ಚಂದ್ರಶೇಖರ್ ಕಂಬಾರವರು ನವೆಂಬರ್ ಎರಡು ಹತ್ತೊಂಬತ್ತು ನೂರ ಮೂವತ್ತೇಳರಂದು ಜನಿಸಿದರು. ಇವರ ತಂದೆಯ ಹೆಸರು ಬಸವಣ್ಣಪ್ಪ, ತಾಯಿಯ ಹೆಸರು ಚೆನ್ನಮ್ಮ. ಇವರ ಪೂರ್ಣ ಹೆಸರು ಚಂದ್ರಶೇಖರ್ ಬಸವಣ್ಣಪ್ಪ ಕಂಬಾರ್. ಇವರ ವೃತ್ತಿ ಕಾದಂಬರಿಗಾರ, ನಾಟಕಗಾರ. ಹಾಗೂ ಇವರ ಸಾಹಿತ್ಯ ಚಟುವಟಿಕೆ, ನಾಟಕ ಮತ್ತು ಕಾವ್ಯ ಕ್ಷೇತ್ರದಲ್ಲಿ ಪ್ರಮುಖ ಹೆಸರು. ಇವರ ಕೃತಿ ಎಡೆಮಳೆ, ದೇವದಾಸ. ಇವರ ಪ್ರಮುಖ ಪ್ರಶಸ್ತಿಗಳು ಎರಡ್ ಸಾವಿರರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ರಾಜ್ಯ ಮತ್ತು ಕೇಂದ್ರದ ಪ್ರಶಸ್ತಿಗಳು.